ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಹತ್ತನೇ ದಿನಕ್ಕೆ ಕಾಲಿಟ್ಟ ಗುತ್ತಿಗೆ ಹೊರಗುತ್ತಿಗೆ ನೌಕರರ ಹೋರಾಟ. ಸಮಾನ ವೇತನ, ಸೇವಾ ಭದ್ರತೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆರೋಗ್ಯ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ ಹಾಗೂ ರಾಷ್ಟ್ರೀಯ ಅಭಿಯಾನದಡಿ ಕಾರ್ಯನಿರ್ವಹಿಸುತ್ತಿರುವ ಗುತ್ತಿಗೆ ಹೊರಗುತ್ತಿಗೆ ನೌಕರರ ಅನಿರ್ದಿಷ್ಟಾವಧಿ ಹೋರಾಟ ಹತ್ತನೇ ದಿನಕ್ಕೆ ಕಾಲಿಟ್ಟಿದ್ದು, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸಿದರು. ಕರ್ನಾಟಕ ಆರೋಗ್ಯ ವೈದ್ಯಕೀಯ ಶಿಕ್ಷಣ ಇಲಾಖೆ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ವಿಶ್ವಾರಾಧ್ಯ ಮಾತನಾಡಿ, ರಾಜ್ಯದಾದ್ಯಂತ ಒಂದು ಗಂಟೆಗಳ ಕಾಲ ಪ್ರತಿಭಟನೆಗೆ ನಿರ್ಧರಿಸಿದ್ದು, ಪ್ರತಿಭಟನೆ ನಾವು ಮಾಡಬಾರದಿತ್ತು, ಆದರೆ ನಮಗೆ ಅನ್ಯಾಯ ಮಾಡಿ ನಮ್ಮ ಮನಸ್ಸನ್ನು ಕುಗ್ಗಿಸಿ ಸರ್ಕಾರದ ವ್ಯವಸ್ಥೆ ನಮ್ಮನ್ನ ಇಲ್ಲಿ ನಿಲ್ಲಿಸಿದ್ದಾರೆ. ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೂ ಸಹ ಪ್ರಯೋಜನವಾಗದ ಹಿನ್ನೆಲೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟಾವಧಿ ಹೋರಾಟ ಮಾಡಲಾಗುತ್ತಿದೆ. ಕಾಯಂ ನೌಕರರಿಗೆ ಒಂದು ಭೇದ, ಗುತ್ತಿಗೆ ಹೊರಗುತ್ತಿಗೆ ನೌಕರರಿಗೆ ಒಂದು ಭೇದ ಮಾಡುತ್ತಿರುವ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ನಮ್ಮ ಬೇಡಿಕೆಗಳು ಈಡೇರಿಸದ ಪಕ್ಷದಲ್ಲಿ ಪ್ರತಿಭಟನೆ ಕೈಬಿಡುವ ಮಾತೇ ಇಲ್ಲ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ನಮ್ಮ ರಾಜ್ಯಾದ್ಯಂತ ಈ ರೀತಿಯ ಪ್ರತಿಭಟನೆ ಒಂದು ಗಂಟೆಗಳ ಕಾಲ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಪ್ರತಿಭಟನೆ ನಿಜವಾಗ್ಲೂ ನಾವು ಮಾಡಬಾರ್ದು, ನಾವಿಲ್ಲಿ ಇರಬಾರ್ದು, ನಾವು ಇರಬೇಕಾಗಿದ್ದು ಆಸ್ಪತ್ರೆಯಲ್ಲಿ. ಆದರೆ ಅನ್ಯಾಯ ಮಾಡಿ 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 ನಮ್ಮ ಮನಸ್ಸನ್ನ ಕುಗ್ಗಿಸಿ ನಮ್ಮನ್ನು ಇಲ್ಲಿ ತಂದು ನಿಲ್ಲಿಸಿದ್ದಾರೆ ವ್ಯವಸ್ಥೆ. ನಾವು ಕೂಡ ತುಂಬ ಏನಂತಾರೆ ಸರ್ಕಾರಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಕೋವಿಡ್ ಸಂದರ್ಭದಲ್ಲಿ ಮಾರ್ಚ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಅಲ್ಲಿಂದ ಇಲ್ಲಿಯವರೆಗೂ ನಾವು ಹೊರಗಡೆ ಬಂದಿಲ್ಲ, ನಾವು ಒಂದು ರಜೆನೂ ಹಾಕಿಲ್ಲ, ಯಾವ ನೌಕರರು ಕೂಡ ರಜೆ ಹಾಕಿಲ್ಲ. ಆದರೆ ಏನು ಏನು ನಮ್ಮ ಬೇಡಿಕೆಗಳೇನಿದೆ ಅದ್ರ ಅದಕ್ಕೆ ಅದರಿಂದ ಸರ್ಕಾರದಿಂದ ಸ್ಪಂದನೆ ಇಲ್ಲ. ಜೂನಲ್ಲಿ ನಾವು ಹೋರಾಟಕ್ಕೆ ಕರೆ ಕೊಟ್ಟಾಗ, ಇದೇ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಕರೆ ಕೊಟ್ಟಾಗ ಜೂನ್ ನಾಲ್ಕನೇ ತಾರೀಕಿಂದ ಹೋಗಬೇಕಾಗಿತ್ತು. ಜೂನ್ ಮೂರನೇ ತಾರೀಕು ಸಮಿತಿ ರಚನೆ ಮಾಡಿ ಎಲ್ಲ ಹದಿನಾಲ್ಕು ಡಿಮ್ಯಾಂಡ್ಗಳನ್ನು ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಅವ್ರ ಮಾತನ್ನ ನಂಬಿ ಮೂರು ತಿಂಗಳಲ್ಲಿ ಸಾಲ್ವ್ ಆಗುತ್ತೆ ಅಂತೇಳಿ ರಾತ್ರೋರಾತ್ರಿ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಿಂಪಡೆದಿದ್ವಿ. ಇದೇ ನಮ್ಮೆಲ್ಲ ನೌಕರು ನಮ್ಮ ಮೇಲೆ ಕೋಪ ಆಗಿದ್ದುಂಟು ನಾಯಕರ ಮೇಲೆ. ಆದರೆ ಸರ್ಕಾರದ ಮೇಲೆ ಒಂದು ಭರವಸೆ ಇರಬೇಕು, ವ್ಯವಸ್ಥೆ ಮೇಲೆ ಒಂದು ನಂಬಿಕೆ ಇಡಲೇಬೇಕು. ನಾವು ಪ್ರತಿ ಸರಿ ಹೋರಾಟ ಅನ್ನೋದೇ ಒಂದು ದಾರಿ ಇರಲ್ಲ ಅಂತ ಹೇಳಿ ನಾವು ಅವಾಗ ಮೂರು ತಿಂಗಳ ಸಮಯಕ್ಕೆ ಒಪ್ಪಿದ್ವಿ. ಆ ಮೂರು ತಿಂಗಳ ಅವಧಿ ಹೆಂಗಿತ್ತಂದ್ರೆ ಆ ಸಮಯದಲ್ಲಿ ಕರೋನಾ ಅತ್ಯಂತ ದೊಡ್ಡ ಮಟ್ಟದಲ್ಲಿತ್ತು. ನಮ್ಮ ನೌಕರಿಗೊಂದು ಕೋವಿಡ್ ಇನ್ಸೆಂಟಿವ್ ಕೊಟ್ಟಿರಲಿಲ್ಲ, ಯಾವ ಸೌಲಭ್ಯನೂ ಕೊಟ್ಟಿರಲಿಲ್ಲ. ಆದರೂ ಸಂಘಟನೆ ಮೇಲೆ ಒಂದು ನಂಬಿಕೆ ಮೇಲೆ ಅವರು ಮೂರು ತಿಂಗಳು ಒಂದು ಮಾತಾಡ್ದೇನೆ ತಮ್ಮ ಕೆಲಸವನ್ನು ಶಿರಸಾವಹಿಸಿ ಮಾಡಿದ್ರು. ಮೂರು ತಿಂಗಳಾದ್ಮೇಲೆ ಒಂದು ವರದಿನೂ ಸಲ್ಲಿಕೆ ಆಗಲಿಲ್ಲ, ಮೂರು ಸಭೆ ಮಾಡಿದ್ರಷ್ಟೇ, ಅದು ಮುಂದೇನಾಗುತ್ತೆ ಅನ್ನೋ ಸ್ಪಷ್ಟನೆಯೂ ಕೊಡಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ನಮ್ಮ ಸಂಘಟನೆ ಅದರಿಂದ ಉತ್ತರ ಬರಲಿಲ್ಲ ಅಧಿಕಾರಿಗಳಿಂದ ನಾವು ಅನಿರ್ದಿಷ್ಟಾವಧಿ ಕರೆ ಕೊಡಬೇಕಾಯ್ತು. ಏಳನೇ ತಾರೀಕು ಕಾನೂನಾತ್ಮಕವಾಗಿ ನಾವು ನೋಟಿಸ್ ಜಾರಿ ಮಾಡಿದ್ದೀವಿ. ಏಳನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಕಾಯ್ದು ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಸಾಂಕೇತಿಕವಾಗಿ ವರದಿ ನಿಲ್ಲಿಸಿದ್ದೀವಿ. ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟಾವಧಿ ಧರಣಿ ಸ್ಟಾರ್ಟ್ ಮಾಡಿದ್ದೀವಿ. ಆದರೆ ಮೊದಲನೇ ಮೊದಲನೇ ದಿನಕ್ಕೇ ನಾವು ಹೊರಗಡೆ ಹೋದರೆ ಸರ್ಕಾರಕ್ಕೂ ಮುಜುಗರ ಆಗುತ್ತೆ, ಸಾರ್ವಜನಿಕರಿಗೂ ಅದು ಒಳ್ಳೇದಲ್ಲ. ಯಾಕಂದರೆ ಸೇವೆ ನೀಡೋ ನೌಕರರು, ಅದು ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸೋ ನೌಕರರು ರೋಡ್ಗಿಳಿದು ಪ್ರತಿಭಟನೆ ಮಾಡಬಾರ್ದು ಅಂತ ನಾವು ಮನೇಲಿದ್ವಿ.
ಒಂದು ವಾರಗಳ ಕಾಲ ಸತತ ಮನೇಲಿದ್ವಿ ನಾವು. ಮತ್ತೆ ನಮ್ಮ ರಾಜ್ಯ ಸಮಿತಿ ಸಭೆಯನ್ನು ಕರೆದು ಈಗ ಏನ್ ಮಾಡಬೇಕು ಅಂತ ಹೇಳಿದಾಗ ನಮ್ಮ ನೌಕರರು ಎಲ್ಲರದ್ದು ಒಮ್ಮತ ಅಭಿಪ್ರಾಯ ಇದೇ ಇತ್ತು, ಹೋರಾಟ ಮಾಡದೆ ನಮ್ಗೆ ಯಾರು ನೋಡಲ್ಲ, ಇಷ್ಟು ಸೇವೆ ಮಾಡಿದೀವಿ. ಕೋವಿಡ್ ಇನ್ಸೆಂಟಿವ್ನು ನಾವು ಹೋರಾಟ ಮಾಡಕ್ಕೆ ಸ್ಟಾರ್ಟ್ ಆದ್ಮೇಲಿಂದ ಮೊನ್ನೆ ಇಪ್ಪತ್ತೊಂದು ಇಪ್ಪತ್ತಕ್ಕೆ ಆರ್ಡರ್ ರಿಲೀಸ್ ಆಗಿದೆ. ಅಂದ್ರೆ ಗುತ್ತಿಗೆ ಹೊರಗುತ್ತಿಗೆ ನೌಕರ ಅಂದ್ರೆ ಕಾಯಂ ನೌಕರರು ಅಂತ ಒಂದು ಭೇದ, ಗುತ್ತಿಗೆ ಹೊರಗುತ್ತಿಗೆ ನೌಕರ ಅಂತ ಒಂದು ಭೇದ ಮಾಡಿ ಈ ವ್ಯವಸ್ಥೆನ ನಡೆಸ್ತಾ ಇದ್ದಾರೆ. ಇಲ್ಲಿ ಕಾಯಂ ನೌಕರನ್ನ ನಾವು ದೂಷಿಸಿಲ್ಲ, ಇದು ಸರ್ಕಾರದ ವ್ಯವಸ್ಥೆ. ಅದನ್ನ ನಮ್ಮಿಬ್ಬರನ್ನ ಇಬ್ಬಾಗ ಮಾಡಿ ನಮ್ಮನ್ನ ಈ ರೀತಿ ದುಡಿಸ್ಕೊಂಡು ಹೊಸ ನೂತನ ಮಾಡರ್ನ್ ಜೀತ ಪದ್ಧತಿನ ತಂದು ಕೂಡಿಸಿದ್ದಾರೆ. ನಮ್ಮ ಮನವಿ ಇಷ್ಟೇ, ಇಲ್ಲಿರೋ ಎಲ್ರಿಗೂ ಕೋವಿಡ್ ಬಂದೋಗಿದೆ ಎಷ್ಟೋ ಸರಿ. ಮತ್ತೆ ನಮ್ಮ ಶುಶ್ರೂಷಕ ಸಿಬ್ಬಂದಿಗಳಿಗೆ ಎಲ್ರಿಗೂ, ಅವ್ರ ಮಕ್ಕಳಿಗೆ, ಅವ್ರ ಫ್ಯಾಮಿಲಿಗೆ ಎಲ್ರಿಗೂ ಬಂದಿದೆ. ನಮ್ಮ ಆಂಬುಲೆನ್ಸ್ ಡ್ರೈವರ್ಸ್ಗಳಿದ್ದಾರೆ, ಅವರು ಡ್ಯೂಟಿ ಮಾಡ್ತಿದ್ದಾರೆ. ಅವರೆಲ್ಲ ಬೆಳಿಗ್ಗೆಯಿಂದ ಸಂಜೆವರೆಗೂ ಈ ಸಮಾಜಕ್ಕೋಸ್ಕರ ಸರ್ಕಾರಕ್ಕೋಸ್ಕರ ದುಡ್ದವ್ರಿಗೆ ಕರೆದು ಮಾತಾಡೋ ವ್ಯವಧಾನ ಇಲ್ಲ ಅಂದ್ರೆ ಮತ್ತೆ ನಾವೇನು ಎಕ್ಸ್ಪೆಕ್ಟ್ ಮಾಡಬೇಕು? ತಾಯಿನೇ ಹಾಲು ಕುಡ್ಸೋದು ಬಿಟ್ಬಿಟ್ರೆ ಏನ್ ಮಾಡೋದು? ಅಂದ್ರೆ ಎರಡು ಮಕ್ಕಳನ್ನ, ಒಂದ್ ಮಕ್ಕಳನ್ನ ನೀವು ತುಂಬಾ ಚೆನ್ನಾಗಿ ನೋಡ್ಕೋತೀರಿ, ಒಂದ್ ಮಗನ ನಿಮ್ಗೆ ಅಲಸ್ಯ ಮಾಡ್ಬಿಡ್ತೀರಿ ಅಂದ್ರೆ ತಾಯಿನೇ ಈ ಸ್ಥಾನದಲ್ಲಿರೋ ಸರ್ಕಾರನೇ ಈ ರೀತಿ ಮಾಡಿದ್ರೆ ನಾವ್ ಯಾರ ಹತ್ರ ಹೋಗೋಣ? ಹಾಗಾಗಿ ಅನಿವಾರ್ಯವಾಗಿ ಇಲ್ಲಿ ಬಂದು ನಿಂತಿದ್ದೀವಿ. ಇಲ್ಲಿರೋರು ಯಾರಿಗಾದ್ರೂ ಹೀಗೆ ಸರ್ಕಾರ, ಹೀಗೆ ಮುಖ್ಯಮಂತ್ರಿಗಳು ನಾನು ಕರೆದು ಮಾತಾಡ್ತೀನಿ ಅಂದ್ರೆ ಇಲ್ಲಿರೋ ಏನ್ ಡ್ರೆಸ್ ಅಲ್ಲಿ ಇದೀವಿ ನಾವು ಸೀದಾ ಡ್ಯೂಟಿಗೆ ಹೋಗ್ತೀವಿ.
ಆರೋಗ್ಯ ಸಹಾಯಕಿ ಕವಿತಾ ಸರ್ಕಾರದ ನೀತಿಯನ್ನ ಖಂಡಿಸಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಸೇರಿದಂತೆ ನಮ್ಮ ಬೇಡಿಕೆಗಳು ಈಡೇರದ ಪಕ್ಷದಲ್ಲಿ ನಮ್ಮ ಪ್ರಾಣ ಹೋದರೂ ನಮ್ಮ ಹೋರಾಟವನ್ನು ಕೈ ಬಿಡುವುದಿಲ್ಲ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ನಾವೇನ್ ಕೇಳ್ತಾ ಇದೀವಿ ಸರ್ಕಾರಕ್ಕೆ, ನಾವೇನೋ ಅವ್ರು ಅವ್ರಿಗೆ ನಾವು ಅಪೋಸಿಟ್ ಆಗಿ ಏನು ಮಾತಾಡ್ತಾ ಇಲ್ಲ. ನಮ್ಮ ಅನ್ನದ ಪಾಲು ಕೊಡಿ, ನಮ್ಮ ಕರ್ತವ್ಯ, ನಾವು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಅಂತ ಹೇಳಿ ಅಷ್ಟೇ ಕೇಳ್ತಾ ಇದೀವಿ ವಿನಃ ಅವ್ರು ಬೇರೆ ಆಪೋಸಿಟ್ ಅವ್ರದ್ದು ಸರ್ಕಾರಕ್ಕೆ ವಿರುದ್ಧ ನಾವು ಯಾವುದೇ ರೀತಿಯಾಗಿ ಜನಕ್ಕೆ ಸಾಮಾ ಜನಸಾಮಾನ್ಯರಿಗೆ ತಪ್ಪ ಅಡ್ಡ ಹಾಕಬೇಕು ಅಂತ ಯಾವುದೇ ರೀತಿಯಲ್ಲಿ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಸರ್ಕಾರ ಯಾವುದೇ ರೀತಿಯಾಗಿ ಅದಕ್ಕೆ ಗಮನ ಹರಿಸ್ತಾ ಇಲ್ಲ. ನಾವು ಒಗ್ಗಟ್ಟು ಒಗ್ಗಟ್ಟಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಅದು ನಾವು ಏನೇ ಆಗಲಿ ಪಂಜಾ ಇವಾಗ ನಾವು ಬೇರೆ ರಾಜ್ಯಗಳಲ್ಲಿ ಪಂಜಾಬು, ಛತ್ತೀಸ್ಗಢ, ಹರಿಯಾಣಗಳಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಎಚ್ ಆರ್ ಪಾಲಿಸಿಯನ್ನು ಅವರು ತಂದಿದ್ದಾರೆ, ಜಾರಿ ಮಾಡಿದ್ದಾರೆ. ಸೊ ಅದೇ ಥರ ನಮಗೂ ಮಾಡಲಿ ಅಂತ ನಾವು ಕೇಳ್ತಾ ಇದೀವಿ. ಬರೋ ನಾವು ಹೊಟ್ಟೆ ಫಸ್ಟ್ ಟೈಮ್ ನಾವು ನಮ್ಮ ರಾಜ್ಯದಲ್ಲೇ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ ಸರ್ಕಾರಕ್ಕೆ. ಆಲ್ರೆಡಿ ಕೆಲವೊಂದು ರಾಜ್ಯಗಳಲ್ಲಿ ಅದನ್ನ ತಂದಿದ್ದಾರೆ. ಸೊ ಆಂಧ್ರ ಪ್ರದೇಶದಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ತಿದ್ದಾರೆ. ಈ ಕಾಂಟ್ರಾಕ್ಟ್ ಅಲ್ಲಿ ತಗೊಂಡು
ಏ ಸುಮ್ಮನೆ ಇರಮ್ಮ, ಸೈಲೆಂಟ್.
ಕಾಂಟ್ರಾಕ್ಟ್ ಅಲ್ಲಿ ಅವ್ರು ಇವ್ರವ್ರಿಗೆ ಅವ್ರಿಗೆ ಸಮಾನ ಕೆಲಸಕ್ಕೆ ಅದೇ ಸ್ಯಾಲ್ರಿ ಕೊಟ್ಟು ಅವ್ರನ್ನ ತಗೊಂತಾ ಇದ್ದಾರೆ. ಅವ್ರಿಗೇನು ನಮ್ಮಲ್ಲಿ ಕೋವಿಡ್ ಈಗ ಬಂದಿರೋರಿಗೆ ಮೂವತ್ತು ಸಾವಿರ ಇಪ್ಪತ್ತೈದು ಸಾವಿರಗಳು ಕೊಡ್ತಾ ಇದ್ದಾರೆ. ನಮಗೆ ಹತ್ತು ವರ್ಷಗಳಿಂದ ನಾವು ಮಾಡ್ತಾ ಇದೀವಿ, ಬರೀ ಹತ್ತು ಸಾವಿರದನೇ ಕೊಡ್ತಾ ಇದೀವಿ. ಅದರಿಂದ ನಾವು ಸಾಮಾನ್ಯ ಜೀವನ ಬೇರೆಯವ್ರಿಗೆ ನಾವೇನು ಹೆಲ್ತ್ ಕೊಡ್ತೀವಿ, ಆರೋಗ್ಯ, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋ ಅಷ್ಟು ನಮ್ಗೆ ಕೆಪಾಸಿಟಿ ಇಲ್ಲ. ಹತ್ತು ಸಾವಿರದಲ್ಲಿ ಏನು ಜೀವನ ಮಾಡೋಕ್ಕಾಗುತ್ತೆ? ಸಾಮಾನ್ಯ ಜೀವನ ಒಂದು ಅಟ್ಲೀಸ್ಟ್ ಒಂದು ಕೂಲಿ ಕಾರ ಕೂಲಿಗೆ ಹೋದ್ರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲ್ರಿ ಬರುತ್ತೆ, ಅದ್ರಲ್ಲಿ ಜೀವನ ಮಾಡ್ಬೋದು. ಬಟ್ ನಾವು ಇವಾಗ ಒಂದು ಆರೋಗ್ಯ ಊಟಕ್ಕೆ ಕನಿಷ್ಠ ಊಟನೂ ತಿನ್ನೋಕ್ಕಾಗ್ತಾ ಇಲ್ಲ ಅವ್ರು ಕೊಡೋ ಸ್ಯಾಲ್ರಿಯಲ್ಲಿ. ಮಕ್ಕಳು ಬೇರೆ ಆರೋಗ್ಯ, ತಾಯಿ ಮಕ್ಕಳ ಆರೋಗ್ಯ, ಇಡೀ ನಮ್ಮ ಕರ್ನಾಟಕದ ತಾಯಿ ಮಕ್ಕಳ ಆರೋಗ್ಯ ನಾವಿಲ್ಲ ಅಂದ್ರೆ ಎಲ್ಲಿ ಆರೋಗ್ಯ ಇರುತ್ತೆ? ಎಷ್ಟು ಮೆಟರ್ನಲ್ ಡೆತ್ಸು, ಎಷ್ಟು ಮಕ್ಕಳ ಡೆತ್ಸ್, ಅವ್ರೆಲ್ಲ ನಾವು ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಹೆಂಗಾಗುತ್ತೆ?
ಬಟ್ ಕೊರೋನಾ ಕೊರೋನಾ ಎಫೆಕ್ಟ್ ಅಲ್ಲಿ ಬಂದ್ರೆ ಮಂತ್ರಿಗಳವ್ರಿಗೂ ಬಿಟ್ಟಿಲ್ಲ ಕೊರೋನಾ ಅಲ್ವಾ? ಅವ್ರಿಗೂ ಸಹ ನಮ್ಮ ಒಂದು ನಮ್ಮ ಸ್ಟಾಫ್, ನಮ್ಮ ಆರೋಗ್ಯ ಇಲಾಖೆಯಿಂದನೇ ಸಹ ಅವ್ರಿಗೂ ಟ್ರೀಟ್ಮೆಂಟ್ ಕೊರುತ್ತೆ ಕೊಟ್ಟಿರುತ್ತೆ. ಸೊ ನಮ್ಮನ್ನ ನೆನೆಸ್ಕೋಬೇಕು, ನಮಗೆ ಅನ್ನದ ಪಾಲು ಕೊಡಬೇಕು, ನಮ್ಮ ಹೊಟ್ಟೆ ಅರ್ಧ ಹೊಟ್ಟೆ ತುಂಬಿರೋದನ್ನ ಹೊಟ್ಟೆ ತುಂಬಿಸ್ಬೇಕು ಅಂತ ಅವ್ರು ಅದನ್ನ ಗಮನಕ್ಕೆ ತರ್ಸ್ಕೊಂತ ಇಲ್ಲ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್. ಆರೋಗ್ಯ ಕೊಡೋರಿಗೆ ನಮಗೆ ಆರೋಗ್ಯ ಅವರು ಒಂದು ಅನ್ನದ ಕೊಡಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಏನಕ್ಕೆ ಸರ್ಕಾರ, ಏನಕ್ಕೆ ಸರ್ಕಾರದ ಮೇಲೆ ಯಾಕೆ ನಾವು ಈ ಥರ ಒತ್ತಡ ಬೀಳಬಾರ್ದು? ಯಾಕೆ ಅವರು ಗಮನ ಕರ ಕೊಡಿಸ್ತಾ ಇಲ್ಲ? ಇವಾಗ ಹಾಸ್ಪಿಟ್ಲ್ಗಳಲ್ಲಿ ಎಷ್ಟೋ ಜನ ಬಡ ಸಾಮಾನ್ಯಗಳು ತುಂಬಾ ಕಷ್ಟ ಆಗ್ತಾ ಇದೆ. ಅವ್ರು ಯಾಕೆ ಅವ್ರು ಅವ್ರಿಗೆ ಬೇಕಾಗಿಲ್ಲ ಅದು, ಯಾರು ಜನಗಳೆಲ್ಲ ಸಾಯ್ತಾ ಇದ್ರಲ್ಲಿ ಬಿಡು ಅಂತ ಬಿಟ್ಟಾಕಿದ್ದಾರೆ ಸರ್ಕಾರ. ಬಟ್ ಅವ್ರ ಮನೆಗಳಲ್ಲಿ ಪ್ರಾಬ್ಲಮ್ ಆಗಿದ್ರೆ ಅವ್ರು ಸುಮ್ಮನೆ ಬಿಡ್ತಿದ್ರಾ? ಅದೇ ಬಡವ್ರು ಕೇಳಕ್ ಆಗ್ತಿದ್ಯಾ? ಈಗ ನಾವ್ ಇಷ್ಟು ಜನ ಬಂದ್ಬಿಟ್ಟಿದೀವಿ, ಹಾಸ್ಪಿಟ್ಲ್ಗಳೆಲ್ಲ ತೆರೆದ್ಬಿಟ್ಟು ಬಂದಿದೀವಿ, ಇದರಿಂದ ಎಷ್ಟು ಕಷ್ಟ ಆಗ್ತಿದೆ ಜನಗಳಿಗೆ, ಅವ್ರ ಫ್ಯಾಮಿಲಿಗಳು ಗೊತ್ತು, ಸರ್ಕಾರಕ್ಕೆ ಗೊತ್ತಾಗ್ತಿಲ್ಲ.
ನೀ ಲೋಗರ್ ಹೋಗಿ ಕಸ ಯಾಕ
ಅದಕ್ಕೋಸ್ಕರ ನಮ್ಮ ಹೋರಾಟ, ನಾವು ಅನ್ನದ ಪಾಲು ಕೇಳ್ತಾ ಇದೀವಿ, ನಮ್ಮ ಕರ್ತವ್ಯ ಏನಿದೆ ಅದೇ ಅದನ್ನ ನಮ್ಗೆ ದಯವಿಟ್ಟು ದಯಪ ಅವರು ನಮ್ಗೆ ಜಾರಿ ಮಾಡ್ಬೇಕು. ನಮ್ಗೆ ಕಷ್ಟ ನಮ್ ನಮ್ಮ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಟ್ಟು ನಮ್ಗೆ ಒಂದು ಅಟ್ಲೀಸ್ಟ್ ಕನಿಷ್ಠ ಜೀವನ ಮಾಡ್ಕೊಳಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕಂತ ಸರ್ಕಾರದಲ್ಲಿ ಕೇಳ್ಕೊಂತಾ ಇದೀನಿ. ಅವ್ರು ಏನಾದ್ರು ಇಷ್ಟಕ್ಕೂ ಬಿಟ್ಟಿಲ್ಲ ಅಂದ್ರೆ, ಅವ್ರು ಏನು ನಿರ್ಧಾರ ತಗೊಂಡಿಲ್ಲ, ನಾವು ಹೋರಾಟ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇದ್ರಲ್ಲಿ ಒಬ್ರು ಪ್ರಾಣ ಹೋದ್ರು ನಮ್ ನಾವು ಬಿಡೋದಿಲ್ಲ, ಇಲ್ಲಿಗಂತೂ ಹತ್ರ ಅದ್ರಲ್ಲೂ ಬಿಡಲ್ಲ, ಕೈ ಬಿಡಲ್ಲ.
ಲೋಗೋ కిందకి పెట్టు.
ಆಲ್ರೆಡಿ ಇದು ಒಂದ್ಸರಿ ಮೂರು ತಿಂಗಳು ಮುಂಚೆನೆ ನಾವು ಆಲ್ರೆಡಿ ನಾವು ಸರ್ಕಾರಕ್ಕೆ ಟೈಮ್ ಕೊಟ್ಟಿದೀವಿ. ನಾವು ಅವ್ರಿಗೆ ಅವ್ರು ಹೇಳ್ದಂಗೆ ಕೇಳ್ತಾ ಬಂದಿದೀವಿ. ಈಗ ಕೇಳ್ತಾ ಇರೋದು ನಾವು ಕೇಳೋದಿಲ್ಲ. ಅದೇನಾದ್ರೂ ಪರವಾಗಿಲ್ಲ, ಇಲ್ಲೇ ಪಾಯ್ಸನ್ ತಗೊಂಡ್ಬಿಟ್ಟು ಸತ್ರು ಪರವಾಗಿಲ್ಲ, ಒಂದು ಸರ್ಕಾರಕ್ಕೆ ಕರ್ನಾಟಕ ರಾಜ್ಯಕ್ಕೆ ಒಂದು ಉತ್ತಮ ಎಲ್ಲರಿಗೂ ಒಂದು ಇದು ಬರಬೇಕು, ಒಂದು ಕನಿಷ್ಠ ಜೀವನ ಮಾಡೋ ಅಷ್ಟು ಅವ್ರಿಗೆ ಅನುಕೂಲ ಆಗ್ಬೇಕು ಅಂತ ಇದು ಕೈ ಬಿಡೋದಿಲ್ಲ, ಏನೇ ಆಗ್ಲಿ ಅಂತ ಸರ್ಕಾರಕ್ಕೆ ತಿಳಿಸ್ತಾ ಇದೀವಿ ಈ ಮೂಲಕ.
ಈ ಸಂದರ್ಭದಲ್ಲಿ ಪ್ರತಿಭಟನಾ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ನೀಡಿದರು. ಈ ವೇಳೆ ಶ್ಯಾಮ್, ಅಜಯ್, ಮಮತಾ, ಚಂದ್ರಕಲಾ, ಪದ್ಮಾ, ಪವಿತ್ರ, ಮನೋಹರ್ ಸೇರಿದಂತೆ ಗುತ್ತಿಗೆ ಹೊರಗುತ್ತಿಗೆ ನೌಕರರು ಹಾಜರಿದ್ದರು. Manjunatha P B, Pinakini news, Chikkaballapur.